Davanagere ಜಿಲ್ಲೆಯ ಜಗಳೂರು ಪಟ್ಟಣ ಪಂಚಾಯಿತಿ ಗದ್ದುಗೆ ಉಳಿಸಿಕೊಳ್ಳುವಲ್ಲಿ BJP ಯಶಸ್ವಿಯಾಗಿದೆ. ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ನವೀನ್ ಕುಮಾರ್, ಉಪಾಧ್ಯಕ್ಷರಾಗಿ ಲೋಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದು, BJP ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಪಟ್ಟಣ ಪಂಚಾಯಿತಿ ಗದ್ದುಗೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದ BJP. Davanagere ಜಿಲ್ಲೆಯ ಜಗಳೂರಿನ ಪಟ್ಟಣ ಪಂಚಾಯಿತಿ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು. Davanagere ಜಿಲ್ಲೆಯ ಜಗಳೂರು ಪಟ್ಟಣ ಪಂಚಾಯಿತಿಯ ಎರಡನೇ ಅವಧಿಗೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ನವೀನ್ ಕುಮಾರ್, ಉಪಾಧ್ಯಕ್ಷರಾಗಿ ಲೋಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ BJP ಸದಸ್ಯರಾದ ಕೆಎಸ್ ನವೀನ್ ಕುಮಾರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಜಿಬಿ ಲೋಕಮ್ಮ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣೆ ಅಧಿಕಾರಿ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ 15ನೇ ವಾರ್ಡ್ ಸದಸ್ಯ ಕೆಎಸ್ ನವೀನ್ ಕುಮಾರ್ ಅಧ್ಯಕ್ಷರಾಗಿ ಮತ್ತು ಎರಡನೇ ವಾರ್ಡ್ ಸದಸ್ಯರಾದ ಜಿಬಿ ಲೋಕಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ BJP ಸದಸ್ಯರಲ್ಲಿ ಭಾರಿ ಪೈಪೋಟಿ ಇತ್ತಾದರೂ ಮಾಜಿ ಶಾಸಕ ಎಸ್ವಿ ರಾಮಚಂದ್ರ ಮತ್ತು ಎಚ್ಪಿ ರಾಜೇಶ್ ಹಾಗೂ ಜಿಲ್ಲಾ BJP ಮುಖಂಡರ ಒಮ್ಮತದ ತೀರ್ಮಾನದಂತೆ ನವೀನ್ ಕುಮಾರ್, ಜಿಬಿ ಲೋಕಮ್ಮ ಅವರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದರಿಂದ ಚುನಾವಣೆ ನಡೆಯಲಿಲ್ಲ. ನೂತನ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, ಪಟ್ಟಣದ ಪ್ರಗತಿಗೆ ಶ್ರಮಿಸುತ್ತೇನಲ್ಲದೆ ಜನರಿಗೆ ಮೂಲಸೌಕರ್ಯ ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ನಮ್ಮ ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ನಿನಗೆ ಸಹಕಾರ ಮಾಡಿದ್ದಾರೆ. ಅದನ್ನು ನಾನು ಉಳಿಸ್ಕೊಂಡು ಜಗಳೂರು ಪಟ್ಟಣವನ್ನು ಒಳ್ಳೆ ಅಭಿವೃದ್ಧಿ ಮಾಡ್ತೀನಿ ಅಂತ ನಾನು ಮಾತು.
ಜಗಳೂರು ಪಟ್ಟಣ ಪಂಚಾಯಿತಿಯಲ್ಲಿ ಒಟ್ಟು 18 ಜನ ಸದಸ್ಯರಿದ್ದು, 11 BJP, 5 Congress ಹಾಗೂ 2 ಜೆಡಿಎಸ್ ಸದಸ್ಯರಿದ್ದು, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಎರಡು ಸ್ಥಾನಗಳು ಸಾಮಾನ್ಯಕ್ಕೆ ಮೀಸಲಾಗಿದ್ದರಿಂದ ನವೀನ್ ಕುಮಾರ್ ಅಧ್ಯಕ್ಷ ಸ್ಥಾನಕ್ಕೆ, ಲೋಕಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದರಿಂದ ಇಬ್ಬರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನ ಎಲ್ಲರ ಒಮ್ಮತದ ತೀರ್ಮಾನದಿಂದ ಮಾಡಲಾಗಿದ್ದು, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜನ ಮೆಚ್ಚುವಂತೆ ಕೆಲಸ ಮಾಡುವುದರ ಜೊತೆಗೆ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗೆ ಗಮನ ಹರಿಸುವಂತೆ ಮಾಜಿ ಶಾಸಕರುಗಳು ಕಿವಿಮಾತು ಹೇಳಿದರು.
ಸಣ್ಣ ಪುಟ್ಟ ಅಭಿಪ್ರಾಯಗಳು ಎಲ್ಲ ಮಂತಂತ್ರಗಳು ಇರ್ತವೆ, ಸಣ್ಣ ಇದರಲ್ಲಿ ಇರ್ತವೆ, ಊರುಗಳು ಇರ್ತವೆ. ಆದರೂ ಅವನ್ನೆಲ್ಲ ಬಗೆಹರಿಸಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ತೋರಿಸ್ಬಿಟ್ಟಿದ್ದಾರೆ ನಮ್ಮ ಸದಸ್ಯರು. ಅವಕ್ಕಾಗಿ ನಮ್ಮ ಸದಸ್ಯರಿಗೆ, ಮಾನ್ಯ ನಮ್ಮ ಎಲ್ಲ ಗೌರವಾಯುತ ಸದಸ್ಯರಿಗೆ ನಾನು ಅವರಿಗೆ ಧನ್ಯವಾದಗಳು ಹೇಳ್ತಾ, ಇವತ್ತು ಅಧಿಕಾರ ಸಿಕ್ಕಿದ್ರೆ ನಿಮ್ಮಿಬ್ಬರಿಗೂ. ಇವತ್ತು ಬಹಳ ದಿನಗಳ ನಂತರ ಮುನ್ಸಿಪಾಲಿಟಿ ಅಧ್ಯಕ್ಷ ಇರಲಿಲ್ಲ, ಆದ್ರಿಂದ ಈಗ ಅಧಿಕಾರ ನಮಗೆ ಸಿಕ್ಕಿದೆ. ಈ ಅಧಿಕಾರವನ್ನು ಉಪಯೋಗಿಸಿ ನಾಲ್ಕು ಜನಗಳಿಗೆ ನಮ್ಮ ಜಗಳೂರು ಅಭಿವೃದ್ಧಿಯ ಬಗ್ಗೆ ಕನಸು ಕಟ್ಕೊಂಡು ಕೆಲಸ ಮಾಡಿ.
ನಿಜವಾಗ್ಲೂ ಮುಂದೆ ಮತ್ತೆ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧಿಸೋಣ, ಮತ್ತೆ BJP ಅಧಿಕಾರ ತರೋಣ ಅಂತೆ. ಆದ್ರೆ ನಾವೆಲ್ಲ ಕಷ್ಟಪಟ್ಟು ಎಲ್ಲರೂ ವಿಶ್ವಾಸ ಗಳಿಸಿ, ಎಲ್ಲ ವಿರೋಧ ಪಕ್ಷದವರು ವಿಶ್ವಾಸ ಗಳಿಸಬೇಕು ಮತ್ತು ಜೊತೆಗೆ ನಮ್ಮ ಎಲ್ಲ ಸದಸ್ಯರನ್ನ ಒಗ್ಗಟ್ಟಾಗಿ ಇಟ್ಕೊಂಡು ಕೆಲಸ ಮಾಡಿ ಸಹಿ ಅನಿಸ್ಕೊಂಡ್ರಿ ಅಂತೇಳಿ ನಾನು ತಮಗೆ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಆಕಾಂಕ್ಷಿಗಳು ಬಹಳ ಜನ ಆಗಿದ್ರು. ಆದರೂ ಅದನ್ನು ನಾವು ವರಿಷ್ಠರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿ, ಜಿಲ್ಲಾಧ್ಯಕ್ಷರು ಮತ್ತೆ ರಾಮಚಂದ್ರಪ್ಪನವರು ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ಗೌರವ ಸದಸ್ಯರ ಜೊತೆಗೆ ಒಮ್ಮತದ ಒಂದು ತೀರ್ಮಾನ ಇವತ್ತು ಆಗಿದೆ ಪಕ್ಷದ ವತಿಯಿಂದ. ಮತ್ತೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಧನಂಜಯ ಕಡ್ಲೆಬಾಳ್ ಅವರ ನೇತೃತ್ವ ಮತ್ತು ರಾಜಶೇಖರ್ ಅವರು ಬಹಳಷ್ಟು ಸಹಕಾರ ಮಾಡೋದು ನಿನ್ನೆಯಿಂದ. ಯಾಕಂದ್ರೆ ಸ್ವಲ್ಪ ನಮ್ಮಲ್ಲೇ ಗೊಂದಲ ಆಗಿತ್ತು. ಬಹಳಷ್ಟು ಜನ ನಾವು ಆಕಾಂಕ್ಷಿಗಳಿದ್ದೀವಿ, ನಮಗೆ ಮಾಡಿ ನಮಗೆ ಮಾಡಿ ಅಂತ. ಆದ್ರೂ ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ತೀರ್ಮಾನ ತಗೊಂಡು ಇವತ್ತು ಪಟ್ಟಣ ಪಂಚಾಯತ್ ಇವತ್ತು BJPಯ ಒಂದು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ನಮ್ಗೆ ಬಹಳ ಸಂತೋಷ ಇದೆ. ಎಲ್ಲ ಮಾಧ್ಯಮದ ಸ್ನೇಹಿತರು ಜೊತೆಗಿದ್ದೀರಿ, ಮುಖಂಡರುಗಳೆಲ್ಲ ಜೊತೆಗಿದ್ದೀರಿ. ಯಾವುದೇ ನಮ್ಮಲ್ಲಿ ಅಂದ್ರೆ ಸಹಜವಾಗಿ ಇರುತ್ತೆ ಎಲ್ಲರಿಗೂ. ನಾನು ಅಧ್ಯಕ್ಷ ಆಗ್ಬೇಕು ಅಂತ ಯಾವ್ದು ಅನ್ಯತಾ ಭಾವಿಸ್ಬೇಡಿ. ಯಾಕಂದ್ರೆ ಎಲ್ಲರೂ ಅಧ್ಯಕ್ಷ ಆದಂಗೆ ಒಬ್ಬರೇ ಆಗ್ಬೇಕಾಗಿದ್ದವರು ಒಬ್ಬ ಅಧ್ಯಕ್ಷ ಆಗ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ಸಾಕಷ್ಟು ಒಳ್ಳೆ ಕೆಲಸನ ಮಾಡ್ಬೇಕಾಗಿದೆ.
ಒಟ್ಟಿನಲ್ಲಿ ತೀವ್ರ ಕುತೂಹಲ ಮೂಡಿಸಿದ್ದ ಜಗಳೂರು ಪಟ್ಟಣ ಪಂಚಾಯಿತಿಯ ಅಧಿಕಾರದ ಹಾದಿಯನ್ನ ಮತ್ತೆ BJP ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು, ಪಟ್ಟಣದ ಅಭಿವೃದ್ಧಿ ಕಡೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.